ಅಲ್ಲೊಂದಿಷ್ಟು ಇದ್ದು ಸರ್ ಬೇರೆ ಕಡೆಗೆ. ಅವನ ಅಂಗಡಿ ಹೆಸರು ಹೇಳ್ಬೇಕಾ?
ಅದೆಲ್ಲ ಬೇಡ. ಅವನು ಇದನ್ನು ಹೊಡಿಬೋದು ಅಂತ ನನಗೆ ಅನಿಸ್ತದೆ.
ನಾನು ಹಿಂಗೆ ಹಿಡಿತೀನಿ, ಹೆಸರು ಹೇಳಲ್ಲ ಇದನ್ನು. ಎಲ್ರಿಗೂ ನಮಸ್ತೆ. ಈಗಾಗಲೇ ನಮ್ಮ ತೋಟದಲ್ಲಿ ಸಿಕ್ಕಾಪಟ್ಟೆ ಎಲೆ ಚುಕ್ಕೆ ರೋಗ ಕಾಣಿಸ್ಕೊಂಡಿತ್ತು. ನಾನು ಎಲ್ಲ ರೀತಿಯಾಗಿ ಪ್ರಯೋಗ ಮಾಡಿದ್ದೆ. ಲಾಸ್ಟಿಗೆ ನಂಗೆ ಒಬ್ಬರು ಸಲಹೆ ಮೇರೆಗೆ ಒಂದು ಔಷಧಿನ ಸ್ಪ್ರೇ ಮತ್ತು ಕೆಳಗಡೆ ಕರಡುವುದನ್ನು ಹಾಕಿದ್ದೀನಿ. ಅದರಲ್ಲಿ ಪ್ರಿಯೋಕ್ಸರ್ ಅಂತ ಹೇಳಿಬಿಟ್ಟು ಇದೊಂದು ಸ್ಪ್ರೇ ಇದು. ಆಮೇಲೆ ಅದಕ್ಕೆ ಮಿಕ್ಸ್ ಆಗಿ ಸುಪ್ರನ್ DS ಅಂತ, ಆಮೇಲೆ you save ಅಂತ, ಯು ಸೇವು ಮತ್ತು ಇದಕ್ಕೊಂದು ಗಮ್ಮು, ಇದನ್ನ ಹಾಕಿ ನಾನು ಸ್ಪ್ರೇ ಮಾಡಿದ ಮೇಲೆ ಗಿಡ ಎಲ್ಲ ಫುಲ್ ಗ್ರೀನ್ ಆಗಿದೆ. ಮತ್ತು ಈಗ ಬರೋ ಅಂಥ ಹೆಡಕ್ಕೆ ಯಾವುದೇ ಚುಕ್ಕೆ ರೋಗ ಲಕ್ಷಣಗಳು ಏನೂ ಕಾಣಿಸ್ತಾ ಇಲ್ಲ. ನಿಜ ಹೇಳ್ಬೇಕಂದ್ರೆ ತುಂಬ ರಿಸಲ್ಟ್ ಇದೆ, ತುಂಬ ಅಂದರೆ ತುಂಬ ರಿಸಲ್ಟ್ ಇದೆ. ನಾನು ಸಿಕ್ಕಾಪಟ್ಟೆ ಸ್ಪ್ರೇ ಹೊಡೆದೀನಿ ಈ ವರ್ಷನೇ. ಒಂದು 3ರಿಂದ 4 ಸ್ಪ್ರೇ ಹೊಡೆದ್ರು ಕಂಟ್ರೋಲ್ ಆಗಿಲ್ಲ. ಬಟ್ ಇವಾಗ ಕಂಟ್ರೋಲ್ ಆಗಿದೆ, ತುಂಬ ಅಂದರೆ ತುಂಬ ಕಂಟ್ರೋಲ್ ಆಗಿದೆ. ಬಂದ್ಬಿಡ್ರಿ ಇಲ್ಲಿ ಎಲ್ಲ ಕೇಳಕ್ಕೆ ಅಂತ ಕಡೆಗೆ ಅಕ್ಕನ ಹತ್ರ ಬತ್ನಿ.
ಅದು ಜೀವಾಮೃತದಲ್ಲಿ ಆ ಥರ ಬೆಳಿತೇನಾ?
ನಾವು ಜಾತ್ರೆ ಅಂತ ಒಂದು 5-6 ತಿಂಗಳ ಹಿಂದೆ ಜೀವಾಮೃತದ ಹೇಳ.
ಇಲ್ಲ.
ನೀವು ಕೇಳ್ತಾ ಹೋಗ್ಬೇಕು ಸರ್ ನೀವು.